ಬಂಡಹಳ್ಳಿ ಕ್ಷೇತ್ರದಲ್ಲಿ ಲೋಕ ಕಲ್ಯಾಣಕ್ಕಾಗಿ ಅಮ್ಮನವರ ಐದನೇ ವರ್ಷದ ವಾರ್ಷಿಕೋತ್ಸವ, ಪಂಚಾಕ್ಷರಿ ರೆಡ್ಡಿ ವಿಶೇಷ ಪೂಜೆ. ಚಿಕ್ಕಬಳ್ಳಾಪುರ ತಾಲೂಕಿನ ಅಡ್ಡಗಲ್ ಪಂಚಾಯಿತಿ ವ್ಯಾಪ್ತಿಯ ಬಂಡಹಳ್ಳಿ ಗ್ರಾಮದ ಶ್ರೀ ಆದಿಶಕ್ತಿ ಪೀಠದಲ್ಲಿ ಅಮ್ಮನವರ ದೇವಾಲಯದ ಐದನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಲಕ್ಷ್ಮೀ ನರಸಿಂಹಸ್ವಾಮಿಯವರ ಕಲ್ಯಾಣೋತ್ಸವವು ಭಕ್ತಾದಿಗಳ ಹರ್ಷೋದ್ಗಾರಗಳ ನಡುವೆ ಅತ್ಯಂತ ವಿಜೃಂಭಣೆಯಿಂದ ನೆರವೇರಿತು. ಲೋಕ ಕಲ್ಯಾಣದ ಉದ್ದೇಶದಿಂದಾಗಿ ಹಮ್ಮಿಕೊಳ್ಳಲಾಗಿದ್ದ ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಸಾವಿರಾರು ಭಕ್ತಾದಿಗಳು ಪಾಲ್ಗೊಂಡು ಪುನೀತರಾದರು. ಕಾರ್ಯಕ್ರಮವನ್ನು ನೆರವೇರಿಸಿ ಮಾತನಾಡಿದ ಸಮಾಜ ಸೇವಕ ಕೊತ್ತನೂರು ಪಂಚಾಕ್ಷರಿ ರೆಡ್ಡಿ ಅವರು, ಬಂಡಹಳ್ಳಿ ಗ್ರಾಮಕ್ಕೆ ಬಂದಾಗಲೆಲ್ಲ ಒಂದು ರೀತಿಯ ದೈವಿಕ ಅನುಭವವಾಗ್ತದೆ. ಅಮ್ಮನವರ ದೇವಾಲಯ ಸ್ಥಾಪನೆಯಾಗಿ ಕೇವಲ ಐದು ವರ್ಷಗಳಾದರೂ ಈ ಕ್ಷೇತ್ರವು ಅಪಾರವಾದ ಸಕಾರಾತ್ಮಕ ಶಕ್ತಿಯನ್ನು ಹೊಂದಿದೆ. ನೂರು ಕೋಟಿ ನೋವಿದ್ರೂ ಈ ದೇವಸ್ಥಾನದ ಆವರಣಕ್ಕೆ ಬಂದು ನಿಂತರೆ ಅದೆಲ್ಲವೂ ಮರೆತು ಮನಸ್ಸಿಗೆ ನೆಮ್ಮದಿ ಸಿಗ್ತದೆ. ಇದು ಅಮ್ಮನವರ ಮಹಿಮೆ ಮತ್ತು ಇಲ್ಲಿನ ಜನರ ಭಕ್ತಿಗೆ ಸಾಕ್ಷಿಯಾಗಿದೆ ಅಂತ ಬಣ್ಣಿಸಿದ್ರು. ಇದೇ ಸಂದರ್ಭದಲ್ಲಿ ವಾರ್ಷಿಕೋತ್ಸವದ ಅಂಗವಾಗಿ ನಡೆದ ಲಕ್ಷ್ಮೀ ನರಸಿಂಹಸ್ವಾಮಿ ಹಾಗೂ ಅಮ್ಮನವರ ತಿರು ಕಲ್ಯಾಣ ಮಹೋತ್ಸವದ ಬಗ್ಗೆ ಸಂತಸ ವ್ಯಕ್ತಪಡಿಸಿದ ಅವರು, ಇಂತಹ ಪವಿತ್ರ ಕ್ಷಣದಲ್ಲಿ ಭಾಗಿಯಾಗಿದ್ದು ನಮ್ಮೆಲ್ಲರ ಪುಣ್ಯವೆಂದು ಭಾವಿಸ್ತೇನೆ ಎಂದರು. ನಂತರ ಅಮ್ಮನವರನ್ನ ಆನೆಯ ಅಂಬಾರಿ ಮೇಲೆ ಕುಳಿಸಿ ಕೊತ್ತನೂರು ಪಂಚಾಕ್ಷರಿ ರೆಡ್ಡಿಯವರು ಅಂಬಾರಿ ಉತ್ಸವಕ್ಕೆ ಚಾಲನೆ ನೀಡಿದರು. ಉತ್ಸವದಲ್ಲಿ ತಮಟೆ, ಡೊಲ್ಲು ಕುಣಿತ ಹಾಗೂ ಮಂಗಳವಾದ್ಯಗಳೊಂದಿಗೆ ಅಮ್ಮನವರನ್ನ ಆನೆಯ ಅಂಬಾರಿ ಗ್ರಾಮದಲ್ಲೆಲ್ಲ ಮೆರವಣಿಗೆ ಮಾಡಿದರು. ಈ ಕಾರ್ಯಕ್ರಮವು ಕೇವಲ ತೋರಿಕೆಗಾಗಿ ಮಾಡ್ತಿರೋದಲ್ಲ, ಬದಲಾಗಿ ನಮ್ಮ ನಾಡಿನ ಬಡವರು, ರೈತರು ಹಾಗೂ ಶ್ರಮಜೀವಿಗಳ ಹಿತಕ್ಕಾಗಿ ನಡೀತಾ ಇದೆ. ಸಕಾಲಕ್ಕೆ ಮಳೆ ಬೆಳೆಯಾಗಿ ರೈತರ ಬದುಕು ಹಸನಾಗಲಿ ಎಂಬ ಪ್ರಾರ್ಥನೆ ನಮ್ಮದಾಗಿದೆ ಎಂದರು. ಕ್ಷೇತ್ರದ ಭವಿಷ್ಯದ ಬಗ್ಗೆ ವ್ಯಕ್ತಪಡಿಸಿದ ಪಂಚಾಕ್ಷರಿ ರೆಡ್ಡಿಯವರು, ಬಂಡಹಳ್ಳಿಯ ಈ ಪುಣ್ಯಕ್ಷೇತ್ರವು ಮುಂದಿನ ದಿನಗಳಲ್ಲಿ ತಮಿಳುನಾಡಿನ ಮೇಲ್ಮರುವತ್ತೂರು ಓಂ ಶಕ್ತಿ ದೇವಸ್ಥಾನ ಹಾಗೂ ತಿರುಪತಿಯ ಹಾದಿಯಲ್ಲಿ ಅಭಿವೃದ್ಧಿ ಹೊಂದಿ ದೊಡ್ಡ ಮಟ್ಟದ ಧಾರ್ಮಿಕ ಕೇಂದ್ರವಾಗಿ ಹೊರಹೊಮ್ಮಲಿ ಅಂತ ಆಶಿಸಿದ್ರು. ದೇವಸ್ಥಾನದ ಟ್ರಸ್ಟಿಗಳಾದ ಮೋಹನ್, ಉಮೇಶ್, ಜೈರಾಮ್ ಹಾಗೂ ಭವ್ಯ ಅವರ ಶ್ರಮವನ್ನ ಶ್ಲಾಘಿಸಿದ ಅವರು, ದೇವಾಲಯದ ಅಭಿವೃದ್ಧಿಗೆ ಎಲ್ಲರೂ ಕೈ ಜೋಡಿಸಬೇಕು ಅಂತ ಕರೆ ನೀಡಿದರು. ಬಸಪ್ಪನವರ ಅನುಗ್ರಹದಿಂದ ಎಲ್ಲ ಕಾರ್ಯಕ್ರಮಗಳು ಸುಸೂತ್ರವಾಗಿ ನಡೆದಿವೆ. ಭಕ್ತಾದಿಗಳು ಅಮ್ಮನವರ ಆಶೀರ್ವಾದ ಪಡೆಯಲಿ ಅಂತ ಹಾರೈಸಿದ್ರು. ಜಾತ್ರೆಗೆ ಬಂದಿದ್ದ ಸಾವಿರಾರು ಭಕ್ತರಿಗೆ ಪಂಚಾಕ್ಷರಿ ರೆಡ್ಡಿ ಕುಟುಂಬದ ವತಿಯಿಂದ ಅನ್ನದಾಸೋಹ ಹಾಗೂ ವಸ್ತ್ರದಾನದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ನಂತರ ದೇವಾಲಯ ಟ್ರಸ್ಟ್ ಕಮಿಟಿ ಹಾಗೂ ಆರಕ್ಷಕ ಸಿಬ್ಬಂದಿಗಳಿಗೆ ಇನ್ನು ಬಂದಂತ ಅತಿಥಿಗಳಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಆಹಾರ ಸಚಿವ ಕೆಎಚ್ ಮುನಿಯಪ್ಪ, ಪಂಚಾಕ್ಷರಿ ರೆಡ್ಡಿ ಕುಟುಂಬಸ್ಥರು ಹಾಗೂ ಪ್ರಧಾನ ಆಗಮಿಕ ಬಸವರಾಜ ಸ್ವಾಮಿ, ದೇವರಮಳ್ಳೂರು ಕೇಶವ, ಶ್ರೀನಾಥ್ ಮೂರ್ತಿ, ಮನು, ದೇವಸ್ಥಾನದ ಪದಾಧಿಕಾರಿಗಳು, ಗ್ರಾಮದ ಹಿರಿಯರು ಹಾಗೂ ಚಿಕ್ಕಬಳ್ಳಾಪುರ ತಾಲೂಕು ಹಾಗೂ ಶಿಡ್ಲಘಟ್ಟ ತಾಲೂಕಿನ ಬಂದಿದ್ದ ಅಪಾರ ಸಂಖ್ಯೆಯ ಭಕ್ತಾದಿಗಳು ಉಪಸ್ಥಿತರಿದ್ದರು. ದೇವರ ದರ್ಶನ ಪಡೆದು ಪ್ರಸಾದ ವಿನಿಯೋಗದಲ್ಲೂ ಕೂಡ ಭಾಗಿಯಾದರು. ವರದಿ ನಂದಿ ರಾಜೇಶ್.
ಸೂರ್ಯ ಸದಾ ಮಂಗಳಂ ಸುಮುಹೂರ್ತ ಸಾವಧಾನ ಸುಲಗ್ನ ಸಾವಧಾನ ಪಾರ್ವತಿ ಪರಮೇಶ್ವರ ಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ ಲಕ್ಷ್ಮೀನಾರಾಯಣ ಸಾವಧಾನ ಧ್ಯಾನ ಮಹಾಸ್ವಾಧ್ಯ.
ಹಾ, ಎಲ್ಲ ಸಭೆಗೆ ತೋರಿಸಿದ್ರಾ? ಓಂ ನೋಡಿ.
ಇದು ಸುರೇಶ್ ಅಣ್ಣವ್ರ ಸುರೇಶ್ ನಮ್ಮ ನಿಮ್ಮೆಲ್ಲರ ಪರವಾಗಿ, ನಮ್ಮ ಕುಟುಂಬದ ಪರವಾಗಿ ನಾವು ಶಿರಸ್ಸ ವಂಚಿ ನಮಸ್ಕರಿಸ್ತೀನಿ. ಮೊದಲನೇದಾಗಿ ಬಂಡಹಳ್ಳಿ ಅಂದರೆ ನಮಗೆ ಗೊತ್ತಿರಲಿಲ್ಲ. ಇಲ್ಲಿ ಅಮ್ಮನ ಆಲಯ ಸ್ಟಾರ್ಟ್ ಆಗಿ ಐದು ವರ್ಷ ಆಗಿದೆ. ಈ ವರ್ಷಕ್ಕೆ ಐದನೇ ವರ್ಷದ ವಾರ್ಷಿಕೋತ್ಸವ. ಎಲ್ಲ ಇಲ್ಲಿನ ಕರ್ತರಾದಂಥ ಮೋಹನ್ ಅವರು, ಉಮೇಶ್ ಅವರು, ಜಯರಾಮಣ್ಣವರು, ಅವರ ಕುಟುಂಬದವರು, ಆಮೇಲೆ ಈ ಭಾಗದ ಹಳ್ಳಿಯ ಎಲ್ಲ ಭಕ್ತಾದಿಗಳು, ನಮ್ಮ ನಿಮ್ಮಂಥವರು, ಈ ಒಂದು ಭವ್ಯ ಅವರು, ಈ ಒಂದು ಇದರ ಟ್ರಸ್ಟಿಗಳು. ಮೊದಲನೇದಾಗಿ ಈಶು ಸಾರಥಿ ಬಸಪ್ಪನವರು ನಮ್ಮ ಮನೆಗೆ ಬಂದರು. ಆಗಲೇ ಬಂಡಹಳ್ಳಿ ಪರಿಚಯ ನಮ್ಗಾಗಿದ್ದು. ಅದು ಎಂಥ ಸಮಯ ಅಂದರೆ, ನನ್ನ ಸೋದರನ ಮದುವೆ ಸಂಭ್ರಮದಲ್ಲಿ ಅವರು ಬಂದು ಬಸಪ್ಪನವರು ಆಶೀರ್ವಾದ ಮಾಡಿದ ಮೇಲೆ ನಿರ್ವಿಘ್ನವಾಗಿ, ನಿರ್ಗಳವಾಗಿ, ಬಹಳ ವಿಜೃಂಭಣೆಯಿಂದ, ನಾವು ಅಂದ್ಕೊಂಡಿರಲಿಲ್ಲ ಅಷ್ಟು ಚೆನ್ನಾಗಿ ವಿವಾಹ ಮಹೋತ್ಸವ ನಡೆತ್ತು. ಅಮ್ಮನ ಆಶೀರ್ವಾದ, ಬಸಪ್ಪನವರ ಒಂದು ಪಾದಸ್ಪರ್ಶ ನಮ್ಮ ಮನೆಗಾಗಿದ್ದು. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನನ್ನ ಬಂಧು ಮಿತ್ರರು, ನನ್ನ ನಂಬಿರೋ ಜನ, ನನ್ನ ಅಣ್ಣ ತಮ್ಮಂದರು, ಅಕ್ಕ ತಂಗಿದ್ರು, ಅಮ್ಮಂದ್ರು, ಅಪ್ಪಂದ್ರು, ಅವರ ಆಶೀರ್ವಾದ ಬಹಳ ಚೆನ್ನಾಗಿ ನಡೆದು ಬಂತು. ಹಾಗೆ ಮೊನ್ನೆ ಒಂದು ಹದಿನೈದು ಇಪ್ಪತ್ತು ದಿವಸದ ಹಿಂದೆ ಅನ್ಕಂತ, ಇಲ್ಲ ತಿಂಗಳ ಹಿಂದೆ, ಜಯರಾಮಣ್ಣವರು, ನಮ್ಮ ಮೋಹನ್ ಅವರು, ಉಮೇಶ್ ಅವರು, ಮೇನು ನಮ್ಮ ಅವರು ಎಲ್ಲರೂ ಬಂದು ಈ ಥರ ಪೂಜೆ ಮಾಡ್ತಾ, ಇದು ವಾರ್ಷಿಕೋತ್ಸವ ಇಟ್ಕೊಂತ ಇದ್ವಿ, ಏನೋ ಒಂದು ಸಣ್ಣದಾಗಿ ನೀವು ಮಾಡ್ಬೇಕು ಅಂತ ಹೇಳಿ. ಅದೇನು ಮನ್ಸು ಕೊಡ್ತೋ ಗೊತ್ತಿಲ್ಲ, ನಾನೇನು ಯೋಚನೆ ಮಾಡಲಿಲ್ಲ. ನೀವೇನು ಬೇಕು ಹೇಳ್ರಿ, ಏನಿದೆ ಅದೆಲ್ಲ ಮಾಡೋಣ ಅಂತೇಳಿ. ಅದೇನೋ ಅಮ್ಮ ಇಲ್ಲಿವರೆಗೂ ನಡೆಸ್ಕೊಟ್ರು. ಯಾವುದೇ ಅಡಚಣೆ ಇಲ್ಲದೆ, ಯಾವುದೇ ಒಂದು ತಡೆ ಇಲ್ಲದೆ ಯಾವುದೇ ಒಂದು ಬೇರೆ ಥರ ವಿಚಾರಗಳಿಲ್ಲದೆ ಎಲ್ಲರ ಮನಸ್ಸಲ್ಲಿ ಖುಷಿಯಿಂದ ಇವತ್ತು ಬಹಳ ಸಂತೋಷದಿಂದ, ಇವತ್ತು ನಮ್ಮ ಮನೆಯಲ್ಲಿ ಈ ಥರ ಇರುತ್ತೋ ಇಲ್ಲ ಗೊತ್ತಿಲ್ಲ, ನಮ್ಮ ಮನೆಗಿಂತ ಹೆಚ್ಚಾಗಿ ಇಲ್ಲಿ ಇರೋರು ನಡ್ಕೊಂಡಿದ್ದಾರೆ. ಹಾಗೆ ಅಮ್ಮನ ಒಂದು ಈ ದೇವಸ್ಥಾನದಲ್ಲಿ ಆ ಪಾಸಿಟಿವ್ ಎನರ್ಜಿ ಅಂತಾರೆ, ಆ ಪಾಸಿಟಿವ್ನೆಸ್ಸು ಆ ನೂರರಲ್ಲಿ ಎಷ್ಟು ಅಂದ್ರೆ ನೂರಕ್ಕೆ ನೂರು ಪರ್ಸೆಂಟು ಇದೆ. ಅದು ಇರೋದ್ರಿಂದ ಪ್ರತಿಯೊಂದು ಭಕ್ತಾದಿಗಳಿಗೂ ಇಲ್ಲಿನ ಆಕರ್ಷಣೆ, ಬಸಪ್ಪನವರ ಆಶೀರ್ವಾದ ಪಡ್ಕೊಂಡ್ಬಿಟ್ಟು ಬಂದ್ರೆ ಏನೋ ಮನಸ್ಸಿಗೆ ನೆಮ್ಮದಿ, ಏನೋ ಕೋಟಿ ನೋವಿರ್ಲಿ ಕಳೆದೋಗ್ಬಿಡುತ್ತೆ. ಆದ್ರಿಂದ ಈ ಒಂದು ಅಮ್ಮನವರ ಕ್ಷೇತ್ರ ಮುಂದಿನ ದಿನಗಳಲ್ಲಿ ನಮ್ಮ ತಿರುಪತಿ ವೆಂಕಟರಮಣ ಸ್ವಾಮಿ, ನಮ್ಮ ಆ ಅಮ್ಮನವರು ಮೇಲ್ಮಲವತ್ತೂರು ಓಂ ಶಕ್ತಿ ದೇವ್ರ ಥರ ಇಲ್ಲಿ ಬೆಳೀಲಿ ಅಂತ ನಿಮ್ಮೆಲ್ಲರ ಪರವಾಗಿ, ನನ್ನ ಹೃದಯಪೂರ್ವವಾಗಿ, ನಮ್ಮ ಕುಟುಂಬದ ಪರವಾಗಿ ನಾನು ಆಶಿಸ್ತೇನೆ. ಅಮ್ಮನಲ್ಲಿ ಹರಕೆ ಮಾಡ್ಕೊಂತೇನೆ. ಇದೇ ಥರ ವರ್ಷ ವರ್ಷ ವಾರ್ಷಿಕವಾಗಿ ವಿಶೇಷ ಅಂದರೆ ಲಕ್ಷ್ಮೀ ನರಸಿಂಹಸ್ವಾಮಿ ತಿರುಕಲ್ಯಾಣ ಇವತ್ತು ಮಾಡಿಸಿದ್ರಲ್ಲ, ಅದಕ್ಕೆ ನಾವು ಧನ್ಯವಾಗಿದ್ದೀವಿ. ಅದು ನಮ್ಮ ಪುಣ್ಯನೋ ಇಲ್ಲ ಇನ್ನೇನೋ ನನಗದು ಗೊತ್ತಾಗ್ತಾ ಇಲ್ಲ. ಬಹಳ ಸಂತೋಷ ಆಯಿತು. ಮುಂದಿನ ದಿನಗಳಲ್ಲಿ ಆ ಅಮ್ಮನವರು, ಇಲ್ಲಿನ ಟ್ರಸ್ಟಿಗಳು, ಮುಖ್ಯರು ಎಲ್ಲರೂ ನಮಗೆ ಒಂದು ಅವಕಾಶ ಯಾವಾಗಲೂ ಕೊಡಲಿ ಅಂತ ಅಮ್ಮನಲ್ಲಿ ಪ್ರಾರ್ಥನೆ ಮಾಡ್ಕೊಂತೀನಿ. ಇದು ಏನೋ ಜನಗಳ ಮುಂದೆ ತೋರ್ಪಡಿಕೆಗೆ ಆಗಲಿ ಇಲ್ಲ ಬೇರೆ ಏನಕ್ಕೂ ನಾನು ಇದು ಮಾಡ್ತಾ ಇರೋದಲ್ಲ. ಲೋಕ ಕಲ್ಯಾಣ, ಬಡವರು, ರೈತ ವರ್ಗದವರು, ನಮ್ಮ ನಿಮ್ಮಂಥವರು ಎಲ್ಲರಿಗೆ ಅಮ್ಮನ ಆಶೀರ್ವಾದ ಇದ್ದು ಸಕಾಲಕ್ಕೆ ಮಳೆ ಬೆಳೆ ಆಗಿ ಎಲ್ರಿಗೂ ಆಯುರಾರೋಗ್ಯ ಐಶ್ವರ್ಯ ಭಾಗ್ಯಗಳಿಗೆ ಕೊಟ್ಟು ಅಮ್ಮ ಕಾಪಾಡಲಿ ಅಂತೇಳಿ ಈ ಒಂದು ಸನ್ನಿವೇಶದಲ್ಲಿ ನಾನು ಅಮ್ಮನಲ್ಲಿ ಬೇಡ್ಕಂತ ನನ್ನ ನಾಲ್ಕು ಮಾತುಗಳು ಮುಗಿಸ್ತೀನಿ.